ಪುರೋಹಿತರು ಗೊಂದಲದಿಂದ ನೋಡ್ತಾ ಇರುವಾಗ ಗಂಡನಾದ ರಾಜಯ್ಯನ ಜೊತೆ, ಇದು ಎಲ್ಲಿಯಾದ್ರೂ ನಡೀತದ ಕಣ್ರಿ, ಹುಡ್ಗನ್ ಮನೆಯವರೇ ಹುಡುಗಿ ಮನೆಗೆ ಹೋಗಿ ಹುಡುಗಿನ ನೋಡಿ ಅವ್ರು ಕೊಡುವಂತಹ ಟೀನ ಕುಡಿತಾರೆ, ಸ್ವೀಟ್ ಕೊಟ್ರೆ ಅದ್ನ ತಿಂತಾರೆ. ಈ ವೀರೇಶಂ ಕುಟುಂಬದವರು ಅವ್ರ ಮಗಳನ್ನ ಕರ್ಕೊಂಡು ನನ್ ಮಗನ್ನ ನೋಡ್ಲಿಕ್ಕೆ ನನ್ ಮನೆಗೆ ಬರ್ತಾರಂತೆ. ಅಯ್ಯೋ ಭ್ರಮರ, ಕಾಲ ಬದ್ಲಾಗ್ತಾ ಇದೆ, ನಾವು ಕೂಡ ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ಬೇಕು. ಇವಾಗ ಅತ್ತೆ ಮಾಡಿದ ಹಾಗಲ್ಕಾಯೇ ಬೇಕು ಅಂತ ಹಠ ಹಿಡಿದ್ರೆ ಹೇಗೆ? ಹೌದಮ್ಮ, ಕಾಲ ಬದಲಾದಂತೇನೆ ನಾವು ಕೂಡ ಬದ್ಲಾಗ್ಬೇಕು. ಕಾಲ ಬದ್ಲಾದ್ರೂ ನಾವು ಬದ್ಲಾಗೋದಿಲ್ಲ ಅಂತ ಹೇಳಿದ್ರೆ ಹೇಗೆ? ಸರಿ ಪುರೋಹಿತರೇ, ನೀವು ಹೇಳಿದ ಹಾಗೇನೆ ಕಾಲ ಬದ್ಲಾಗಿದೆ ಅಂತಾನೆ ಇಟ್ಕೊಳ್ಳೋಣ. ಅವರು ನಮ್ಮ ಮನೆಗೆ ಬಂದು ಹುಡ್ಗನ ನೋಡ್ಕೊಂಡೋಗ್ಲಿ, ಆದ್ರೆ ನಮ್ಮ ಮನೆಗೆ ಬಂದ್ಮೇಲೆ ನಾವು ಕೊಟ್ಟಿದ್ನ ತಿನ್ಬೇಕು, ಹೌದು ತಾನೇ? ಅಷ್ಟೇ ಅಮ್ಮ. ಮತ್ತೆ ಅವರೇನು ಪುರೋಹಿತರೇ ನನಗೆ ಫೋನ್ ಮಾಡಿ, ತಂಗಿ ನಾವು ನಿಮ್ ಮನೆಗೆ ಬರ್ತೀವಿ, ನಾವು ತಿಂತೀವೋ ಇಲ್ವೋ ಅಂತ ಯೋಚನೆ ಮಾಡ್ಕೊಂಡು ಅಡಿಗೆನ ಮಾಡ್ಬೇಡಿ, ನಾವು ಚೆನ್ನಾಗಿ ಊಟ ಮಾಡ್ತೀವಿ, ನೀವು ನಮಗೆ ತಕ್ಕಂಗೆ ಹೊಟ್ಟೆ ತುಂಬ ಊಟ ಮಾಡುವ ಹಾಗೆ ತುಂಬಾ ಅಡಿಗೆ ಮಾಡಿಟ್ಟಿರಿ, ನಾವು ಬಂದು ನಿಮ್ ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಏನಿದು ಪುರೋಹಿತರೇ? ಹಾಗೆ ಹೇಳಿದಾಗ ಪುರೋಹಿತರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಸ್ವಲ್ಪ ಕೋಪದಿಂದ, ನಿಜ ಹೇಳಿ ಪುರೋಹಿತರೇ, ಅವ್ರು ನಮ್ಮ ಮನೆಗೆ ಬರೋದು ನಮ್ಮ ಮಗನ್ನ ನೋಡ್ಕೊಂಡೋಗಕ್ಕ ಅಥವಾ ನಮ್ಮ ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹಣ್ಣು ಹಂಪಲುಗಳನ್ನು ತಿನ್ಕೊಂಡು ಹೋಗಕ್ ಬರ್ತಿದಾರಾ? ಹಾಗೆ ಕೇಳಿದಾಗ ಗೊಂದಲದಲ್ಲಿದ್ದ ಪುರೋಹಿತರು ತನ್ನೊಳಗೆ ತಾನೇ, ಅಯ್ಯೋ, ಆ ಹುಡುಗಿ ಕಡೆಯವರು ಈ ಮನೆಗೆ ಬಂದ್ರೆ ಈ ಭ್ರಮರಮ್ಮ ಮುಂದೆ ಅವರು ತಿನ್ನುವಂತಹ ಕುಟುಂಬ ಅಂತ ಗೊತ್ತಾಗಿ ಈ ಭ್ರಮರಮ್ಮ ರಾಕ್ಷಸಿ ರೂಪವನ್ನು ತಾಳಿ ನನ್ನ ಕೊಂದ್ರೂ ಕೊಂದ್ಬಿಡುತ್ತಾರೆ. ನಾನು ಪ್ರಾಣದಿಂದ ಇರ್ಬೇಕು ಅಂದ್ರೆ ಆ ಕುಟುಂಬ ಇಲ್ಲಿ ಬಂದು ನೋಡ್ಬಾರ್ದು, ಅವರ ಮನೆಗೆ ನಾನೇ ಹೋಗಿ ಹೇಳ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡು ಹೊರಗಡೆ ಭ್ರಮರ ಜೊತೆ, ಅಮ್ಮ ನನಗೆ ಸ್ವಲ್ಪ ಕೆಲ್ಸ ಇದೆ, ನನ್ನ ಕೆಲ್ಸ ಮುಗ್ದ್ಮೇಲೆ ಬರ್ತೀನಿ. ಅಯ್ಯ, ಕೆಲ್ಸ ಆದ್ಮೇಲೆ ನಾನ್ ನಿಮ್ಗೆ ಫೋನ್ ಮಾಡ್ತೀನಿ. ಹಾಗೆ ಹೇಳಿ ಒಂದು ಕ್ಷಣ ಕೂಡ ನಿಲ್ಲದೆ ಅಲ್ಲಿಂದ ಹೊರಟೋದ್ರು. ಏನ್ರೀ ಇದೆಲ್ಲ? ನಮಗೆ ನಮ್ಮ ಮಗನಿಗೆ ಮದುವೆಯಾಗುವುದು ಮುಖ್ಯ ಭ್ರಮರ, ಹೋಗಿ ಅಡುಗೆ ಮಾಡು. ಪುರೋಹಿತರು ಅವ್ರ ಕೆಲ್ಸ ಆದ್ಮೇಲೆ ನಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ? ಈ ಕಡೆ ಹುಡುಗಿ ಮನೆಯವರು ಬಂದ್ರೆ ಅವರಿಗೆ ಬೇಕಾದಂತಹ ಅಡುಗೆನ ಮಾಡಿ ಹಾಕ್ಬೇಕು, ಹೋಗು. ಹಾಗೆ ಹೇಳಿದಾಗ ಭ್ರಮರ ಎದ್ದು ಹೋದ್ಲು. ಪುರೋಹಿತರು ತಕ್ಷಣ ಹುಡುಗಿ ಮನೆಗೆ ಬಂದ್ರು. ತಂದೆ ವೀರೇಶಂ, ತಾಯಿ ಕಮಲ, ಮಗಳಾದ ವಸುಂಧ ರೆಡಿಯಾಗಿ ಇದ್ರು. ಪುರೋಹಿತರೇ, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ. ನಾವು ಹುಡ್ಗನ್ ಮನೆಗೆ ಹೊರಟಿದೀವಿ ಪುರೋಹಿತರೇ, ಇವಾಗ ಸಮಯನ ಯಾಕೆ ವ್ಯರ್ಥ ಮಾಡೋದು? ನೀವು ಕೂಡ ಬಂದಿದ್ದೀರಲ್ವಾ, ಬನ್ನಿ ಹೋಗೋಣ. ಅಯ್ಯ ವೀರೇಶಂ, ನಾವು ಇವಾಗ ಹುಡುಗನ ಮನೆಗೆ ಹೋಗೋದ್ಬೇಡ, ನಾನು ಹೇಳದ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಏನು ಪುರೋಹಿತರೇ ನೀವು ಹೇಳೋದು, ನಾವು ಹುಡುಗನ್ ಮನೆಗೆ ಹೋಗೋದ್ಬೇಡ್ವಾ? ಹೌದಮ್ಮ, ನನ್ನ ಮಾತು ಕೇಳಿ, ನಾವಿವಾಗ ಹುಡುಗನ್ ಮನೆಗೆ ಹೋಗೋದ್ಬೇಡ.
ಅಯ್ಯೋ ಪುರೋಹಿತರೇ, ನಿಮ್ಮ ಮಾತು ಕೇಳಿ ಹುಡ್ಗನ್ ಮನೆಗೆ ಹೋಗದಿದ್ರೆ ಅವರು ನಮಗೋಸ್ಕರ ಮಾಡಿಟ್ಟ ಆಹಾರ ಎಲ್ಲ ವ್ಯರ್ಥವಾಗುತ್ತೆ. ಬನ್ನಿ ಅಪ್ಪ, ನಾವು ಹೋಗೋಣ. ಹೌದು ಪುರೋಹಿತರೇ, ನಮ್ಮ ಮಗಳು ಹೇಳಿದ ಹಾಗೆ ನಾವು ಹುಡ್ಗನ್ ಮನೆಗೆ ಹೋಗ್ತೀವಿ. ಅಯ್ಯ ವೀರೇಶಂ, ಈ ಹುಡ್ಗನ್ ಮನೆಯವರು ನಿಮ್ಮ ಕೈಯಿಂದ ತಪ್ಪಿ ಹೋದ್ರೆ ಆ ನಂತರ ನಾನ್ ನಿಮ್ಮ ಮಗಳಿಗೆ ಹುಡ್ಗನ ನೋಡೋದೇ ಇಲ್ಲ. ನೀವು ಏನೇ ಬೇಡಿಕೊಂಡ್ರೂ ನಾನು ಖಂಡಿತ ನೋಡೋದಿಲ್ಲ. ಹಾಗೆ ಹೇಳಿದಾಗ ವೀರೇಶಂ, ಕಮಲ, ವಸುಧಾ ಒಬ್ಬರಿಗೊಬ್ಬರು ನೋಡ್ಕೊಳ್ತಾ ಇದ್ರು. ಪುರೋಹಿತರ ಮಾತು ಅವರಿಗೆ ಅರ್ಥವಾಗಲಿಲ್ಲ. ಅಯ್ಯ ವೀರೇಶನವರೇ, ನೀವು ಹುಡುಗನ್ ಮನೆಗೆ ಹೋಗೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಸ್ವಲ್ಪ ನಿಲ್ಲಿ. ನೀವು ಅತಿಯಾಗಿ ತಿನ್ನುವ ಕುಟುಂಬ ಅಂತ ತಾನೆ ಈ ಸುತ್ತಮುತ್ತ ಯಾರೂ ಕೂಡ ನಿಮ್ಮ ಮಗಳಿಗೆ ಹುಡುಗನನ್ನು ಕೊಡ್ಲಿಲ್ಲ. ಅದಕ್ಕೆ ತಾನೇ ದೂರದ ಸಂಬಂಧವನ್ನು ನೋಡಿದ್ದು. ಇವಾಗ ಹುಡುಗನ ಮನೆಗೆ ಹೋಗಿ ನೀವು ಮತ್ತೆ ಹೀಗೆ ಜಾಸ್ತಿ ಜಾಸ್ತಿ ತಿಂತಾ ಇದ್ರೆ ಆನಂತರ ನಿಮ್ಮ ಮಗಳಿಗೆ ಮದುವೆ ಆಗೋದಿಲ್ಲ, ಆಮೇಲೆ ನಿಮ್ಮಿಷ್ಟ. ಹೀಗೆ ಪುರೋಹಿತರ ಮಾತು ಕೇಳಿ ಮೂವರು ಆಲೋಚನೆ ಮಾಡಲು ಆರಂಭಿಸಿದ್ರು. ಅಯ್ಯೋ, ಈ ಹುಡುಗನು ನನ್ನನ್ನು ಮದ್ವೆ ಆಗಲ್ವಾ? ಹಾಗಾದ್ರೆ ನನ್ಗೆ ಮದ್ವೆನೇ ಆಗಲ್ವಾ? ಹಾಗೆ ಹೇಳಿದಾಗ ವೀರೇಶಂ ಪುರೋಹಿತರ ಮಾತು ಕೇಳಿ, ಅಯ್ಯ ಪುರೋಹಿತರೇ, ನೀವು ಹೇಳಿದ ಹಾಗೇನೇ ಮಾಡೋಣ, ನನ್ನ ಮಗಳಿಗೆ ಮದ್ವೆ ಆಗ್ಬೇಕು. ಹಾಗಾದ್ರೆ ನೀವು ಹುಡುಗನ ಮನೆಯವರಿಗೆ ಫೋನ್ ಮಾಡಿ, ಇಲ್ಲಿ ನೋಡಿ ಅಮ್ಮ, ಹುಡುಗಿನ ನೋಡ್ಲಿಕ್ಕೆ ನೀವು ನಮ್ಮ ಮನೆಗೆ ಬನ್ನಿ, ನಾವು ನಿಮ್ಮ ಮನೆಗೆ ಬರೋದಿಲ್ಲ. ಹುಡುಗಿ ಹುಡುಗನಿಗೆ ಇಷ್ಟ ಆದ್ರೆ ಆಮೇಲೆ ಮುಂದಿನ ವಿಷಯ ಮಾತಾಡೋಣ ಅಂತ ಹೇಳಿ. ಹೀಗೆ ಪುರೋಹಿತರ ಮಾತು ಕೇಳಿ ಮೂವರ ಮುಖ ಕೂಡ ಬಾಡಿ ಹೋಯಿತು. ಆನಂತರ, ಹಾಗಾದ್ರೆ ಇವತ್ತು ಹೊಟ್ಟೆ ತುಂಬ ಊಟ ಮಾಡಕ್ಕಾಗಲ್ವಾ? ಅಯ್ಯ ವೀರೇಶನವರೇ, ಈ ಒಂದು ಹೊತ್ತಿನ ಊಟವನ್ನು ಬಿಟ್ರೆ ನಿಮ್ಮ ಮಗಳಿಗೆ ಮದುವೆ ಆಗುತ್ತೆ. ಆ ನಂತರ ನಿಮ್ಮ ಮಗಳ ಮನೆಗೆ ಹೋಗಿ ನೀವು ಹೊಟ್ಟೆ ತುಂಬ ವಿಧ ವಿಧವಾದ ಅಡುಗೆಯನ್ನೇ ಮಾಡ್ಕೊಂಡು ತಿನ್ಬೋದು. ಏನು ಅಂತ ಹೇಳ್ತೀರಾ? ಹಾಗೆ ಹೇಳಿದಾಗ ಮೂವರ ಮುಖದಲ್ಲಿ ಪ್ರಕಾಶವಾದ ಬೆಳಕು ಬಂತು. ವೀರಯ್ಯ ಸ್ವಲ್ಪ ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಭ್ರಮರನಿಗೆ ಕಾಲ್ ಮಾಡಿದ. ರಾಜಯ್ಯ ಕಾಲ್ ತೆಗೆದ್ರು. ಹೇಳಿ ವೀರೇಶನವರೇ. ರಾಜಯ್ಯನವರೇ, ಹುಡುಗಿನ ನೋಡ್ಲಿಕ್ಕೆ ನಾವು ನಿಮ್ಮ ಮನೆಗೆ ಬರದಿಲ್ಲ, ನೀವು ನಮ್ಮ ಮನೆಗೆ ಬರ್ಬೇಕು. ನೀವೇ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರಿ. ನಾನು ನಿಮಗೆ ವಿಷಯ ಹೇಳುವಾಗ ಮುಹೂರ್ತ ನಿಮ್ಮ ಮನೆ ಕಡೆ ಇತ್ತು, ಇವಾಗ ಮುಹೂರ್ತ ನಮ್ಮ ಮನೆಯ ಕಡೆ ಇದೆ, ಅದ್ರಿಂದ ನಮ್ಮ ಮನೆಗೆ ಬನ್ನಿ. ಹಾಗೆ ಹೇಳಿ ವೀರೇಶಂ ಕಾಲ್ನ ಕಟ್ ಮಾಡಿದ. ರಾಜಯ್ಯ ಕೂಡ ಕಟ್ ಮಾಡಿದ್ರು. ಹುಡುಗಿಯ ತಂದೆಗೆ ಇವಾಗ ಬುದ್ಧಿ ಬಂದಿದೆ. ಹಾಗೆ ಹೇಳಿ ಭ್ರಮರನ ಕರೆದ್ರು. ಹೀಗೆ ಕಿಶೋರ್ ಜೊತೆ ಸೇರಿ ಮೂವರು ಹುಡುಗಿ ಮನೆಗೆ ಬಂದ್ರು. ಕೂತ್ಕೊಂಡ್ರು. ವಸುಧ ಮೂವರಿಗೆ ಟೀಯನ್ನು ತಂದುಕೊಟ್ಲು. ಕಿಶೋರ್ ವಸುಧನಿಗೆ ಇಷ್ಟವಾಯಿತು. ಎಲ್ಲರಿಗೂ ವಸುಧನ ಇಷ್ಟವಾದ ಕಾರಣ ಒಳ್ಳೆ ಮುಹೂರ್ತ ನೋಡಿ ಮದ್ವೆ ಕೂಡ ಮಾಡ್ಸಿದ್ರು. ವಸುಧ ಅತ್ತೆ ಮನೆಗೆ ಬಂದ್ಲು. ಮಗಳ ಜೊತೆ ಸೇರಿ ಸ್ವಲ್ಪ ದಿನ ವೀರೇಶಂ ಕಮಲ ದಂಪತಿಯರು ಈ ಮನೆಯಲ್ಲೇ ಇರ್ತೀನಿ ಅಂತ ಕೇಳಿದಾಗ ಎಲ್ಲರೂ ಒಪ್ಪಿಕೊಂಡ್ರು. ಸೊಸೆಯಮ್ಮ, ನಾನು ನಿಮ್ಮ ಮಾವ ಹೊರಗಡೆ ಹೋಗ್ತೀವಿ, ಮನೇನ ನೋಡ್ಕೋ.
ಸರಿ ಅತ್ತೆ. ಹಾಗೆ ಹೇಳಿ ಭ್ರಮರ ರಾಜಯ್ಯ ಕಾರಲ್ಲಿ ಹೋದ್ರು. ಕಮಲಾ ವಸುಧಾ ಫ್ರಿಜ್ಜಲ್ಲಿರುವ ಚಾಕ್ಲೇಟ್, ಕೇಕ್ ಮತ್ತು ಫ್ರೂಟ್ಸ್ ಅನ್ನು ನೋಡಿದ್ರು. ಅವರ ಊಟದ ಮೇಲೆ ಇರುವ ಆಸೆ ಇನ್ನಷ್ಟು ಅತಿಯಾಯಿತು. ಬಾಯಿಯಿಂದ ನೀರ್ ಬರ್ತಾ ಇತ್ತು. ವಾರೇ ವಾ, ಫ್ರಿಡ್ಜ್ ತುಂಬಾ ನನಗೆ ಇಷ್ಟವಾದ ವಸ್ತುಗಳೇ ಇದೆ. ಬೇಗ ಎಲ್ಲನೂ ಗಬಗಬ ತಿಂದು ಮುಗಿಸ್ತೀನಿ. ಅದನ್ನು ನೋಡಿ ತಿನ್ನದೆ ನನ್ನಿಂದ ಇರ್ಲಿಕ್ಕಾಗಲ್ಲಮ್ಮ. ಹಾಗೆ ಹೇಳಿ ಒಂದು ಕೈಯಲ್ಲಿ ಚಾಕ್ಲೇಟ್, ಇನ್ನೊಂದು ಕೈಯಲ್ಲಿ ಆಪಲ್ನ ಇಟ್ಕೊಂಡು ತಿಂತಾ ಇದ್ಲು ಕಮಲ. ವಸುಧಾ ಮಾತ್ರ ಅತಿಯಾಗಿ ತಿನ್ನುವುದನ್ನು ಕಂಟ್ರೋಲ್ ಮಾಡ್ಕೊಂಡು, ಒಂದೇ ಸಲಕ್ಕೆ ಎಲ್ಲವನ್ನು ತಿಂದ್ರೆ ಅತ್ತೆ ಮಾವನಿಗೆ ಸಂದೇಹ ಬಂದು ನಮ್ಮನ್ನು ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಅದಕ್ಕೇನೆ ಸ್ವಲ್ಪ ಸ್ವಲ್ಪ ತಿನ್ಬೇಕು. ಕಣ್ಣ ಎದುರಲ್ಲಿರುವ ವಸ್ತುವನ್ನು ಸ್ವಲ್ಪ ಸ್ವಲ್ಪ ತಿಂದು ಸಮಾಧಾನ ಪಟ್ಕೋಬೇಕು. ಹೌದಮ್ಮ, ನೀನ್ ಹೇಳೋದ್ ಕೂಡ ನಿಜಾನೇ. ಇನ್ನೊಂದು ವಿಷಯ ಮಮ್ಮಿ, ಮನೆಯಲ್ಲಿ ಯಾರೂ ಇಲ್ಲದೆ ಇರುವಾಗ ನಮಗೆ ಇಷ್ಟವಾದ ಅಡಿಗೆನ ಮಾಡ್ಕೊಂಡ್ ತಿನ್ನೋಣ. ಎಲ್ಲರ ಮುಂದೆ ಮಾತ್ರ ಸ್ವಲ್ಪ ಸ್ವಲ್ಪ ತಿನ್ಕೊಂಡಿರೋಣ. ಸರಿ ಮಗಳೇ, ನೀನು ಇಷ್ಟೊಂದು ಪ್ರೀತಿಯಿಂದ ಹೇಳುವಾಗ ನಾನು ಕೇಳದೆ ಇರ್ತೀನಾ? ನೀನು ಹೇಳೋ ಮಾತಿನಲ್ಲಿ ಕೂಡ ಒಂದು ಅರ್ಥ ಇದೆ. ನಾನು ಹಾಗೇನೇ ಇರ್ತೀನಿ. ಹೀಗೆ ಅಂದಿನಿಂದ ವೀರೇಶಂ, ಕಮಲಾ, ಭ್ರಮರ ತನ್ನ ಕಣ್ಣ ಮುಂದೆ ಇರುವ ವಸ್ತುಗಳನ್ನು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ತಮ್ಮನ್ನು ತಾವು ಕಂಟ್ರೋಲ್ ಮಾಡ್ಕೊಂಡು ಇದ್ರು. ಅವರೆಲ್ಲರೂ ಹೊರಗಡೆ ಹೋದ ನಂತರ ವೀರೇಶಂ, ಕಮಲಾ ಮತ್ತು ವಸುಧಾ ಅವರಿಗೆ ಇಷ್ಟವಾದ ಅಡುಗೆನ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ತಿದ್ರು. ಒಂದು ದಿನ ಕಿಶೋರ್, ಅಮ್ಮ, ವಸುಧನಿಗೆ ಈ ಮಧ್ಯೆ ನೀವು ಹಣವನ್ನು ಕೊಟ್ಟಿದ್ದೀರಾ? ಕೊಟ್ಟೆಪ್ಪ. ಯಾಕೆ, ಏನಾಯ್ತು? ಹಾಗೆ ಹೇಳಿದಾಗ ಕಿಶೋರ್ ನಡೆದ ಎಲ್ಲ ವಿಚಾರವನ್ನು ಹೇಳಿದ. ಭ್ರಮರನಿಗೆ ಕೋಪ ಬಂತು. ತಂದೆ ತಾಯಿ ಮಗ ಮೂರು ಜನ ಸೇರಿ ಒಂದು ಪ್ಲಾನ್ ಮಾಡಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಹೀಗೆ ಸ್ವಲ್ಪ ದಿನಗಳ ನಂತರ ಮೂರು ಜನ ಹೊರಗಡೆ ಹೋಗ್ತೀವಿ ಅಂತ ಹೋದ್ರು. ಮನೆಯಲ್ಲಿ ಯಾರೂ ಇಲ್ಲ ಅಂತ ವೀರೇಶಂ, ಕಮಲ ಮತ್ತು ವಸುಧಾ ಅವರಿಗೆ ಇಷ್ಟವಾದ ಅಡುಗೆನ ಮಾಡ್ತಾ ಇದ್ರು. ತಿನ್ನೋಣ ಅಂತ ಕೂತ್ರು. ಸರಿಯಾದ ಅದೇ ಸಮಯಕ್ಕೆ ಹೊರಗಡೆ ಹೋದ ಗಂಡ ಮತ್ತು ಅತ್ತೆ ಮಾವ ಮನೆಯೊಳಗೆ ಬಂದ್ರು. ಅವರನ್ನು ನೋಡಿ ವೀರೇಶಂ, ಕಮಲ ಮತ್ತು ವಸುಧಾ ಹೆದರಿ ಹೋದ್ರು. ರಾಜಯ್ಯ ಮತ್ತು ಕಿಶೋರ್ ಮಾಡಿರುವ ಅಡಿಗೆನ ನೋಡಿ ಶಾಕ್ ಆದ್ರು. ಕಮಲಾ, ಏನೇ ಇದೆಲ್ಲ? ಅದು ಅತ್ತೆ, ಇಷ್ಟೊಂದು ಅಡಿಗೆ ಮಾಡಿದೀರಲ್ಲ, ಯಾರಾದ್ರೂ ಬರ್ತಾರಮ್ಮ? ಹೇಳು ವಸುಧಾ, ನನ್ ತಂದೆ ತಾಯಿ ಕೇಳ್ತಾ ಇದ್ದಾರಲ್ವಾ, ನಿಜ ಏನು ಅಂತ ಹೇಳು. ಇನ್ನು ನಿಮ್ ಜೊತೆ ಮುಚ್ಚಿಡ್ಲಿಕ್ಕೆ ಏನಿದೆ? ನಮಗೆ ಊಟ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಹೇಳಕ್ಕೋದ್ರೆ ನಾವು ಅತಿಯಾಗಿ ತಿನ್ನುವಂತಹ ಕುಟುಂಬ. ನೀವೆಲ್ಲ ಇರುವಾಗ ಸ್ವಲ್ಪ ಸ್ವಲ್ಪ ತಿಂದು ನೀವೆಲ್ಲ ಹೊರಗಡೆ ಹೋದ್ಮೇಲೆ ಹೊಟ್ಟೆ ತುಂಬಾ ಊಟ ಮಾಡ್ತೀವಿ. ಆ ಸರಿ ಸರಿ, ಇವಾಗ ಹೇಗೋ ಅಡಿಗೆ ಮಾಡಿದೀರಲ್ವಾ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ. ಹೀಗೆ ಎಲ್ಲರೂ ಕೂತು ಕಥೆಯನ್ನು ಮಾತನಾಡುತ್ತಾ ಸಂತೋಷವಾಗಿ ಊಟ ಮಾಡಿದ್ರು. ಸಿದ್ದು ತುಂಬಾ ಅಮಾಯಕ. ಅವನು ಸಾಫ್ಟ್ವೇರ್ ಕೆಲ್ಸ ಮಾಡ್ಕೊಂಡಿದ್ದ. ಸಿದ್ದು ಬೆಳಿಗ್ಗೆ ಎದ್ದು ಆಫೀಸಿಗೆ ಹೋಗುವುದು, ಆಫೀಸಿಂದ ಮನೆಗೆ ಬರುವುದು, ಇಷ್ಟೇ ಅವನಿಗೆ ಗೊತ್ತಿರುವ ಕೆಲಸ. ಒಂದು ದಿನ ಸಿದ್ದುವಿನ ಆಫೀಸಲ್ಲಿ ಎಲ್ಲರೂ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ರು.
ನಮ್ಮ ಬ್ಯಾಚಲ್ಲಿ ನಮ್ಮೆಲ್ಲರಿಗೂ ಮದ್ವೆಯಾಯಿತು. ಇವಾಗ ಸಿದ್ದು ಮತ್ತು ಪೂಜಾ ಮಾತ್ರ ಇರೋದು. ಹೌದೌದು, ಇವಾಗ ಅವ್ರ ಮದ್ವೆ ಕೂಡ ಮುಗ್ದೋದ್ರೆ ನಾವೆಲ್ಲರೂ ಸೇರಿ ಫ್ಯಾಮಿಲಿ ಟ್ರಿಪ್ ಹೋಗ್ಬೋದು. ಹೌದು ಪೂಜಾ, ನೀನ್ ಯಾವಾಗ ಮದ್ವೆ ಮಾಡ್ಕೋತೀಯಾ? ಒಂದ್ ಕೆಲ್ಸ ಮಾಡೋಣ, ನಿನಗೂ ಸಿದ್ದುಗೂ ಮದ್ವೆ ಮಾಡೋಣ. ಅಯ್ಯೋ ದೇವ್ರೆ, ನಾನು ಮದ್ವೆ ಆಗದೆ ಬೇಕಾದ್ರೂ ಇದ್ದೋಗ್ತೀನಿ, ಆದ್ರೆ ಸಿದ್ದು ಅಂತವನನ್ನು ಮಾತ್ರ ಮದ್ವೆ ಆಗಲ್ಲ. ಯಾಕೆ ಯಾಕೆ ಪೂಜಾ? ಯಾಕೆ ಅಂತನಾ? ಅವ್ರಿಗೆ ಆಪರೇಷನ್ ಥಿಯೇಟ್ರಿಗೂ ಮೂವಿ ಥಿಯೇಟ್ರಿಗೂ ವ್ಯತ್ಯಾಸನೇ ಗೊತ್ತಿಲ್ಲ. ಇಲ್ ನೋಡು ಸಿದ್ದು, ಜನರು ಯಾಕೆ ಮದ್ವೆ ಆಗ್ತಾರೆ? ಹೀಗೆ ಅಮಾಯಕನಾದ ಸಿದ್ದುವನ್ನು ನೋಡಿ ಕೇಳಿದ್ರು. ಆವಾಗ ಸಿದ್ದು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಆ ಮದ್ವೆನಾ? ಮದುವೆ ಆ ಎಲ್ಲರಿಗೂ ಊಟ ಹಾಕ್ಲಿಕ್ಕೆ. ನೋಡಿದ್ರಾ, ಇದೇ ಅವನ ಬುದ್ಧಿವಂತಿಕೆ. ಅದಲ್ಲ ಕಣೋ ಸಿದ್ದು, ಮದ್ವೆ ಆದ್ರೆ ಎಲ್ಲರಿಗೂ ಊಟ ಹಾಕ್ತಾರೆ, ಅದು ಸರಿನೇ. ಆದ್ರೆ ಮದ್ವೆ ಆದ್ಮೇಲೆ ಏನೋ ಮಾಡ್ತಾರೆ? ಮದ್ವೆ ಮಾಡ್ಕೊಂಡ್ರೆ ಮದ್ವೆ ಮಾಡ್ಕೊಂಡ್ರೆ ಆ ಮದ್ವೆ ಮಾಡ್ಕೊಂಡ್ರೆ ಹೆಂಡ್ತಿ ಗಂಡನಿಗೆ ಇಷ್ಟವಾದ ಅಡುಗೆನ ಮಾಡಿಕೊಡ್ತಾಳೆ, ಆಮೇಲೆ ಆ ಬಟ್ಟೆ ಎಲ್ಲ ಒಗ್ದಾಕ್ತಾಳೆ, ಆಮೇಲೆ ಹಾಗೆ ಅಂತ ತಲೆಯನ್ನು ಕೆರ್ಕೊಳ್ತಾ ಕೂತ. ನೋಡಿದ್ರಾ, ನಾನ್ ಇವನ್ನ ಮದ್ವೆ ಆದ್ರೆ ಅಷ್ಟೇ, ಇವನಿಗೆ ಅಡಿಗೆ ಮಾಡಿ ಕೊಡೋದು, ಇವನಿಗೆ ಬಟ್ಟೆ ಒಗ್ದು ಕೊಡೋದು ಅಷ್ಟೇ, ಮತ್ತೆ ಇವನಿಗೆ ಈ ಜನ್ಮದಲ್ಲಿ ಮದ್ವೆ ಆಗಲ್ಲ. ಹೀಗೆ ಎಲ್ಲರೂ ಸಿದ್ದುವನ್ನು ನೋಡಿ ತಮಾಷೆ ಮಾಡ್ತಾ ಇದ್ರು. ಆವಾಗ ಸಿದ್ದುವಿಗೆ ತುಂಬಾನೇ ಕೋಪ ಬಂತು. ನೀವೆಲ್ಲರೂ ನನ್ಗೆ ಮದ್ವೆ ಆಗಲ್ಲ ಅಂತ ಆಲೋಚನೆ ಮಾಡಿದ್ದೀರಾ? ಇನ್ನು ಸ್ವಲ್ಪ ದಿನದಲ್ಲಿ ಮದ್ವೆ ಮಾಡಿ ತೋರಿಸ್ತೀನಿ. ಹಾಗೆ ಹೇಳಿ ಕೋಪದಿಂದ ಮನೆಗೆ ಹೊರಟೋದ ಸಿದ್ದು. ಮನೆಗೆ ಹೋಗ್ತಾ ಇದ್ದಂತೆ ಅವನ ತಾಯಿ ಅವನನ್ನು ನೋಡಿ, ಅಪ್ಪ ಸಿದ್ದು, ನಿನ್ಗೆ ತಿನ್ಲಿಕ್ಕೆ ಏನಪ್ಪ ಬೇಕು? ಏನ್ ಅಡ್ಗೆ ಮಾಡ್ಲಿ? ನನಗೆ ಮದ್ವೆ ಮಾಡ್ಬೇಕಮ್ಮ. ಸಿದ್ದು ಆ ಮಾತನ್ನು ಹೇಳಿದ ತಕ್ಷಣ ಸಿದ್ದುವಿನ ತಾಯಿ ಮತ್ತು ತಂದೆ ತುಂಬಾನೇ ಆಶ್ಚರ್ಯಪಟ್ರು. ಸಿದ್ದು, ಏನೋ ಹೇಳ್ತಾ ಇದ್ದೀಯಾ? ಆ ನನಗೆ ಮದ್ವೆ ಮಾಡಿ ಅಂತ ನಿಮ್ ಬಳಿ ಕೇಳ್ತಾ ಇದ್ದೀನಿ, ಅದೂನು ಇನ್ನು ಸ್ವಲ್ಪ ದಿನದಲ್ಲೇ ಮಾಡ್ಬೇಕು. ಅಪ್ಪ, ನಿಂಗೆ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡಿಸ್ತೀವಿ. ಇವನು ಇದ್ದಕ್ಕಿದ್ದಂತೆ ಮದ್ವೆ ಬಗ್ಗೆ ಯಾಕೆ ಕೇಳ್ತಾನೆ? ಏನೋ ಒಂದು ಕೇಳ್ತಾನೆ ಅಲ್ವಾ? ಯಾಕೆ ಅವನಿಗೆ ಮದ್ವೆ ಮಾಡ್ಬಾರ್ದಾ? ಯಾಕೆ ಮಾಡ್ಬಾರ್ದು? ಆದ್ರೆ ನನಗಿರೋದು ಒಂದೇ ಚಿಂತೆ, ಈ ಅಮಾಯಕನನ್ನು ಮದ್ವೆ ಆಗುವ ಕುದುರೆ ಯಾರು ಅಂತ. ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ, ಯಾಕೆ ನಾನ್ ನಿಮ್ನ ಮದ್ವೆ ಆಗಿಲ್ವಾ? ಹಾಗಾದ್ರೆ ಏನೇ ನಿನ್ನ ಉದ್ದೇಶ? ನಾನು ಕುದುರೆ ಅಂತನಾ? ನಾನಾಗೆ ಹೇಳಿಲ್ಲ ಕಣ್ರಿ. ನಿನ್ನ ಮಾತು ನನಗೆ ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ಅಂದ್ರೆ ನನ್ನಂತ ಕುದುರೆಯನ್ನು ನಿನ್ನಂತ ಮಾಂಸ ಕಡಿಯೂರಿಗೆ ಕೊಟ್ಟು ಮದ್ವೆ ಮಾಡಿದ್ದಾರೆ. ಏನು, ನಾನು ಮಾಂಸ ಕಡಿಯೋವಳಾ? ನಿಮ್ಮನ್ನು ನಾನು ಪ್ರತಿದಿನ ಕೊಂದು ಕೊಂದು ತಿಂತಾ ಇದ್ದೀನಾ?
ಅದ್ನ ಬೇರೆ ನಾನ್ ಹೇಳ್ಬೇಕಾ? ಹೀಗೆ ಅವರಿಬ್ಬರು ಆ ದಿನ ಜಗಳವಾಡ್ಕೊಂಡೇ ಇದ್ರು. ಆ ನಂತರ ಸ್ವಲ್ಪ ದಿನ ಕಳೆದು ಕಮಲ ಸಿದ್ದುವಿಗೋಸ್ಕರ ಒಂದು ಹುಡುಗಿನ ನೋಡಿದ್ಲು. ಅಪ್ಪ ಸಿದ್ದು, ನಾಳೆ ನಿನ್ಗೆ ಹುಡ್ಗಿ ನೋಡಕ್ಕೆ ಹುಡ್ಗಿ ಮನೆಗೆ ಹೋಗ್ತಾ ಇದ್ದೀವಿ. ಸರಿಯಮ್ಮ. ಮರುದಿನ ಸಿದ್ದು ತನ್ನ ಜೊತೆಗೋಸ್ಕರ ತನ್ನ ಗೆಳೆಯನಾದ ಗಿರಿನ ಕೂಡ ಕರ್ಕೊಂಡೋದ. ಅರೇ ಸಿದ್ದು, ಇದು ನಿನ್ಗೆ ಮೊದಲನೇ ಸಲ ಹುಡುಗಿ ನೋಡೋದು. ಅಂದರೆ ನೀನಿವತ್ತು ಎಂಟ್ರಿ ಮಾಡುವ ದಿನ. ಒಬ್ಬ ಕಂಪನಿ ಮ್ಯಾನೇಜರ್ ಒಂದು ಕಂಪನಿಗೆ ಯಾವ ರೀತಿ ಕೆಲಸದಾಳುಗಳು ಬೇಕು ಅಂತ ಇಂಟರ್ವ್ಯೂ ಮಾಡ್ತಾರೋ ಆ ರೀತಿ ನೀನು ಕೂಡ ನಿನ್ನ ಜೀವನದಲ್ಲಿ ಬರುವಂತಹ ಹುಡುಗಿನ ನೀನೇ ಸೆಲೆಕ್ಟ್ ಮಾಡಿ ಚೂಸ್ ಮಾಡ್ತೀಯ. ಅರ್ಥ ಆಯ್ತು ಕಣೋ. ಏನೋ ಅರ್ಥ ಆಯ್ತು? ಹುಡುಗಿನ ಇಂಟರ್ವ್ಯೂ ಮಾಡಬೇಕು ಅಂತ, ಆದ್ರೆ ನಾನು ಕ್ವೆಶನ್ಸ್ನ ಪ್ರಿಪೇರ್ ಮಾಡ್ಕೊಂಬಂದಿಲ್ಲಲ್ವಾ? ಏನು ಕ್ವಶನ್ಸ್ನ ಪ್ರಿಪೇರ್ ಮಾಡ್ಕೊಂಡು ಬಂದಿಲ್ವಾ? ಈ ಮದುವೆ ಏನಾಗುತ್ತೋ ಏನೋ, ಗೋವಿಂದ ಗೋವಿಂದ. ಎಲ್ಲರೂ ಹುಡುಗಿ ಮನೆಯಲ್ಲಿ ಬಂದು ಕೂತಿದ್ರು. ಹುಡುಗಿಯ ಹೆಸರು ಗಾಯತ್ರಿ. ಅವಳ ಅವಸರಕ್ಕೆ ಅವಳಿಗೆ ಇಟ್ಟ ಹೆಸರು. ಇಲ್ಲಿ ನೋಡು ಗಾಯತ್ರಿ, ಅವ್ರು ನಿನ್ ಜೊತೆ ಏನಾದ್ರೂ ಕೇಳಿದ್ರೆ ನೀನು ಏನು ಮಾತಾಡ್ಬೇಡ. ನಿನಗೆ ನಾಚಿಕೆ ಇರುವ ಹಾಗೆ ತಲೆ ತಗ್ಗಿಸಿ ಕೂತ್ಕೋ. ಅವರು ಪ್ರಶ್ನೆ ಕೇಳಿದ್ರೆ ಗೊತ್ತಿದ್ರೆ ಗೊತ್ತಿದೆ ಅಂತೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ತಲೆ ಆಡಿಸು. ಅವಸರಪಟ್ಟು ಮಾತಾಡ್ಬೇಡ. ಸರಿಯಮ್ಮ, ಏನು ಮಾತಾಡೋದಿಲ್ಲ, ಹಸುವ ಹಾಗೆ ತಲೆ ಅಲ್ಲಾಡಿಸ್ತೀನಿ ಸಾಕಾ? ಮೊದ್ಲು ಅವರಿಗೆ ಟೀ ಕೊಡ್ಲಾ ಅಥವಾ ಕೂಲ್ ಡ್ರಿಂಕ್ಸ್ ಕೊಡ್ಲಾ? ಅವರಿಗೆ ಏನ್ ಕೊಡ್ಬೇಕು ಅಂತ ನಾನ್ ಹೇಳ್ತೀನಿ, ನೀನ್ ಅವಸರ ಪಡ್ಬೇಡ. ಅಯ್ಯೋ ದೇವ್ರೇ, ಅವರು ಯಾವ ಪ್ರಶ್ನೆ ಬೇಕಾದ್ರೂ ಕೇಳಲಿ, ಆದ್ರೆ ಇವಳಿಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ ಅಂತ ಮಾತ್ರ ಕೇಳದ್ಬೇಡ ಸ್ವಾಮಿ. ಯಾಕೆ ಚಿಕ್ಕಮ್ಮ, ಅಕ್ಕನಿಗೆ ಅಡಿಗೆ ಮಾಡಕ್ ಗೊತ್ತಿಲ್ವಾ? ಅಡುಗೆ ಬಗ್ಗೆ ಅಲ್ಲಮ್ಮ ನನ್ ಭಯ, ಯಾರಾದ್ರೂ ಇವಳ ಜೊತೆ ಅಡಿಗೆ ಮಾಡಕ್ಕೆ ಗೊತ್ತಾ ಅಂತ ಕೇಳಿದ್ರೆ ಸಾಕು, ಇವಳು ತಕ್ಷಣ ಅಡುಗೆ ಮನೆಗೆ ಹೋಗಿ ಅಲ್ಲಿರುವ ವಸ್ತುಗಳನ್ನೆಲ್ಲ ತಗೊಂಬಂದು ಅಡಿಗೆ ಮಾಡಕ್ ಕೂತ್ಕೋತಾಳೆ. ಅವಳು ಅಡುಗೆ ಮಾಡುವ ಪದ್ಧತಿ ಅಯ್ಯೋ ನನ್ ಬಾಯಲ್ಲಿ ನಾನ್ ಹೇಳಲ್ಲ. ಹೀಗೆ ಗಾಯತ್ರಿಯ ಅಡುಗೆ ಬಗ್ಗೆ ಹೇಳ್ತಾ ಇದ್ಲು. ಹಾಲಲ್ಲಿ ಸಿದ್ದು ಹುಡುಗಿಗೋಸ್ಕರ ತುಂಬಾ ಸಮಯದಿಂದ ಕಾಯ್ತಾ ಇದ್ದ. ಏನೋ ಇನ್ನು ಹುಡುಗಿ ಬಂದಿಲ್ಲ, ಕೇಳು. ಕೇಳ್ಬೇಕಾ? ಇವಾಗ್ಲೇ ಹೀಗೆ ಇದ್ರೆ ಹುಡುಗಿ ಬಂದ್ಮೇಲೆ ಹೇಗೋ ಮಾತಾಡ್ತೀಯಾ, ಕೇಳೋ. ಹೀಗೆ ಗಿರಿ ಸಿದ್ದು ಪಕ್ಕ ಕೂತ್ಕೊಂಡು ಕೆಣಕ್ತಾ ಇದ್ದ. ಆಗ ಸಿದ್ದು, ಹುಡುಗಿನ ಬೇಗ ಕರೀರಿ, ನನಗೆ ಸಮಯ ಆಗ್ತಾ ಇದೆ ಹಾಗೆ ಅಂತ ಹೇಳಿದ. ಆಗ ಕಮಲ ಆಶ್ಚರ್ಯದಿಂದ ಸಿದ್ದುವನ್ನು ನೋಡಿ, ಸಿದ್ದು ಇರೋ, ಯಾಕೆ ಅಷ್ಟೊಂದು ಅವಸರ, ಹುಡುಗಿ ಬರ್ತಾಳೆ. ಸ್ವಲ್ಪ ಸಮಯದ ನಂತರ ಗಾಯತ್ರಿ ಬಂದು ಸಿದ್ದು ಫ್ಯಾಮಿಲಿ ಮುಂದೆ ಕೂತ್ಕೊಂಡ್ಲು.
ಸಿದ್ದು ಹುಡುಗಿನ ನೋಡ್ತಾ ಇದ್ದ. ಏಯ್, ಹಾಗೆ ನೋಡ್ಬೇಡ ಕಣೋ, ಏನಾದ್ರೂ ಪ್ರಶ್ನೆ ಕೇಳು ಹುಡುಗಿನ. ಹುಡುಗಿಗೆ ಕತ್ತೇನಾದ್ರೂ ನೋವಾ? ಯಾಕೆ ಹುಡುಗಿ ತಲೆ ತಗ್ಗಿಸಿ ಕೂತಿದ್ದಾಳೆ ಹಾಗೆ ಅಂತ ಹೇಳಿದ ಸಿದ್ದು. ಆ ಪ್ರಶ್ನೆಗೆ ಅಲ್ಲಿರುವವರೆಲ್ಲ ಶಾಕ್ ಆದ್ರು. ಗಾಯತ್ರಿ ತಲೆ ಎತ್ತಿ ನೋಡಿದ್ಲು. ತಕ್ಷಣ ಗಾಯತ್ರಿಯ ತಾಯಿ, ಅಯ್ಯೋ ಅದೇನಿಲ್ಲಪ್ಪ, ನಾಚಿಕೆಯಿಂದ ತಲೆ ತಗ್ಗಿಸಿ ಕೂತಿದ್ದಾಳಷ್ಟೇ. ಅಷ್ಟೇನಾ? ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಾ? ಅಯ್ಯೋ ದೇವ್ರೇ, ಯಾವ ಪ್ರಶ್ನೆ ಕೇಳ್ಬಾರ್ದು ಆ ಪ್ರಶ್ನೆನೇ ಕೇಳ್ಬಿಟ್ರಲ್ಲ. ಹೀಗೆ ಗಾಯತ್ರಿ ಅಮ್ಮ ಮನ್ಸಲ್ಲಿ ಭಯಪಡ್ತಾ ಇದ್ರು. ಗಾಯತ್ರಿ ತಕ್ಷಣ ನಗುತ್ತಾ, ಆ ಗೊತ್ತು ರೀ, ನಿಮ್ಗೆ ಯಾವ ಸಾರು ಅಂದ್ರೆ ತುಂಬಾ ಇಷ್ಟ? ಬದ್ನೆಕಾಯಿ ಸಾರು. ಹೌದಾ, ಹಾಗಾದ್ರೆ ಇವಾಗ್ಲೇ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ಗ್ಯಾಸ್ ಸ್ಟವ್, ತರಕಾರಿ ಎಲ್ಲ ತಗೊಂಬಂದು ಅಡುಗೆ ಮಾಡಲು ಆರಂಭಿಸಿದ್ಲು. ಸಿದ್ದುವಿಗೂ ಅವನ ಫ್ಯಾಮಿಲಿಗೂ ಏನೂ ಅರ್ಥವಾಗಲಿಲ್ಲ. ಬದ್ನೆಕಾಯಿ ಸಾರ್ ಮಾಡ್ಬೇಕಂದ್ರೆ ಬದ್ನೆಕಾಯಿನ ಕತ್ತಿಯಿಂದ ಕಟ್ ಮಾಡ್ಕೋಬೇಕು. ಕತ್ತಿಯಿಂದ ಕಟ್ ಮಾಡೋಕ್ಕೆ ತುಂಬಾ ಲೇಟ್ ಆಗುತ್ತೆ ಅಲ್ವಾ? ಅದ್ರಿಂದ ನಾನಿದ್ನ ಅಲ್ಲಿನಿಂದ ಕಟ್ ಮಾಡ್ಕೋತೀನಿ. ಹೀಗೆ ಗಾಯತ್ರಿ ಅಲ್ಲಿರುವ ಬದ್ನೆಕಾಯಿನ ಅಲ್ಲಲ್ಲಿ ಕಟ್ ಮಾಡಿದ್ಲು. ಅವಳ ತಾಯಿ ಅವಳನ್ನು ಎಷ್ಟು ಸಮಾಧಾನ ಪಡಿಸಿದ್ರು ಅವಳು ಮಾತ್ರ ಕೆಲಸ ಮಾಡ್ತಾನೇ ಇದ್ಲು. ನಿಮಗೆ ಮಸಾಲೆ ಇಷ್ಟನಾ, ಖಾರ ಜಾಸ್ತಿ ಇದ್ರೆ ಇಷ್ಟನಾ, ಕಡಿಮೆ ಇದ್ರೆ ಇಷ್ಟನಾ? ನಿಮಗೆ ಗೊತ್ತಾ ತರಕಾರಿಯಲ್ಲಿ ಚಿಕನ್ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ? ನಾನೇ ಹೆಸರಿಟ್ಟಿದ್ದು ಬದ್ನೆಕಾಯಿ ಚಿಕನ್ ಅಂತ. ಹೀಗೆ ಫ್ರಿಜ್ಜಿನಿಂದ ತರಕಾರಿನ ಹೊರಗೆ ತೆಗೆದು ಆ ತರಕಾರಿನ ಬಾಯಲ್ಲೇ ಕಚ್ಚಿ ಅದನ್ನು ಕುಕ್ಕರಿಗೆ ಹಾಕಿ ದೆವ್ವ ಅಳ್ಳಾಡಿಸಿದ ಹಾಗೆ ಪಾತ್ರೆಯನ್ನು ಜೋರಾಗಿ ಅಳ್ಳಾಡಿಸಿದ್ಲು. ಅದನ್ನ ನೋಡಿ ಸಿದ್ದುವಿಗೆ ಭಯ ಆಯಿತು. ಹೀಗೆ ಮಾಡಿ ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಇಟ್ರೆ ಸಾಕು, ನಮ್ಮ ಬದ್ನೆಕಾಯಿ ಸಾರು ರೆಡಿ. ಹೀಗೆ ಕೂದ್ಲೆಲ್ಲ ಕೆದ್ರುಕೊಂಡು ಕೂತಿದ್ಲು. ಅರೆ ಸಿದ್ದು, ಬಾರೋ ನಾವು ಹೋಗೋಣ. ಅಮ್ಮ, ನನ್ನ ಇಂಟರ್ವ್ಯೂ ಇನ್ನೂ ಮುಗ್ದಿಲ್ಲಮ್ಮ, ಇನ್ನೂ ತುಂಬಾ ಪ್ರಶ್ನೆಗಳಿದೆ. ಇಷ್ಟಕ್ಕೂ ನಿನಗೂ ಎಷ್ಟನೇ ಸಲ ಹುಡುಗನ್ ಮನೆಯವರು ಬಂದು ನೋಡೋದು? ಮದುವೆಯಲ್ಲಿ ಎಲ್ಲಾದ್ರೂ ನಿನ್ಗೆ ಎಕ್ಸ್ಪೀರಿಯನ್ಸ್ ಇದೆಯಾ? ಹೀಗೆ ಸಿದ್ದು ಕೇಳಿದ ತಕ್ಷಣ ಎಲ್ಲರಿಗೂ ಏನ್ ಮಾತಾಡ್ಬೇಕು ಅಂತನೇ ಗೊತ್ತಾಗ್ಲಿಲ್ಲ. ಪಕ್ಕದಲ್ಲೇ ಇದ್ದ ಗಿರಿ ಸಿದ್ದು ಬಳಿ ಬಂದು, ಅಯ್ಯೋ ಅಮಾಯಕ ಚಕ್ರವರ್ತಿ, ಮದುವೆಗೆ ಎಲ್ಲಿಂದ ಕಣೋ ಎಕ್ಸ್ಪೀರಿಯನ್ಸು? ನೀನೇ ತಾನೇ ಕಣೋ ಹೇಳಿದ್ದು ಒಬ್ಬ ಮ್ಯಾನೇಜರ್ ಆಗಿ ಕಂಪನಿಗೆ ಎಕ್ಸ್ಪೀರಿಯನ್ಸ್ ಆದವ್ರನ್ನ ತಗೋಬೇಕು ಅಂತ. ಎಕ್ಸ್ಪೀರಿಯನ್ಸು ಅಂದ್ರೆ ಕಂಪನಿಗೆ ಲಾಭ ತಾನೇ? ಅಯ್ಯೋ ದೇವ್ರೆ, ನಿನಗೆ ಅರ್ಥ ಆಗ್ಲಿಕ್ಕೆ ಹೇಳ್ದೆ ಅಲ್ವಾ, ಮೊದ್ಲು ನನ್ನ ಹೇಳ್ಬೇಕು ಕಣೋ. ಹೀಗೆ ಗಿರಿ ತಲೆಗೆ ಒಡ್ಕೊಂಡ್ ಕೂತ್ಕೊಂಡ. ಈ ಕಡೆ ಗಾಯತ್ರಿ ತುಂಬಾ ಸಂತೋಷದಿಂದ ಅಡುಗೆ ಎಲ್ಲ ಮಾಡಿ ಆಯ್ತು, ಇವಾಗ ಬಡಿಸ್ಲಾ? ಹೀಗೆ ಗಾಯತ್ರಿ ಮೂರು ಜನಕ್ಕೂ ತಟ್ಟೆಯಲ್ಲಿ ಊಟವನ್ನು ಹಾಕಿಕೊಟ್ಟು ತಿನ್ನಲು ಹೇಳಿದ್ಲು. ಹ್ಮ್, ಅದ್ಭುತ, ಅಡುಗೆ ತುಂಬಾ ಸೂಪರ್ ಆಗಿದೆ ಹಾಗೆ ಅಂತ ಹೇಳಿದ. ಆದ್ರೆ ಅದನ್ನು ತಿಂದಂತಹ ಸಿದ್ದು ಫ್ಯಾಮಿಲಿ ಮಾತ್ರ ಹೊಟ್ಟೆಯನ್ನು ಹಿಡ್ಕೊಂಡ್ ಕೂತಿದ್ರು. ಹೀಗೆ ಗಾಯತ್ರಿಗೆ ಸಿದ್ದುವನ್ನು ಇಷ್ಟವಾಗಿ, ಸಿದ್ದುವಿಗೆ ಗಾಯತ್ರಿಯನ್ನು ಇಷ್ಟವಾಗಿ ಇಬ್ಬರಿಗೂ ಸರಿಯಾದ ಜೋಡಿ ಅಂತ ಮದ್ವೆ ಮಾಡಿಸಿದ್ರು.